Hi friends, welcome to my channel. ಸುಮಾರು ದಿನ ಆದಮೇಲೆ ಪುನಃ ಒಂದು ವೀಡಿಯೋದೊಂದಿಗೆ ಬಂದಿದ್ದೀನಿ. ಏನಿಲ್ಲ ಫ್ರೆಂಡ್ಸ್, ಹಾಗೆ ನಡ್ಕೊಂಡು ಹೋಗ್ತಾ ಇದ್ದೆ. ನಮ್ಮ ಇಂದಿರಾನಗರ ರೋಡನ್ನು ಸ್ವಲ್ಪ ಪ್ಯಾಚ್ ವರ್ಕ್ ಮಾಡಿದ್ದಾರೆ. ನಾನು ಒಂದ್ಸಲ ನಿಮ್ಗೆ ವೀಡಿಯೋ ಮಾಡಿ ಹಾಕಿದ್ದೆ, ನಮ್ಮ ಇಂದಿರಾನಗರ ರೋಡ್ ಹೆಂಗಿದೆ, ಗುಂಡಿ ಬಿದ್ದು ಎಲ್ಲೇ ನಮಗೆ ಹೋಗಲಿಕ್ಕೆ ಆಗ್ತಿತ್ತಿಲ್ಲ, ಅಷ್ಟೊಂದು ತುಂಬ ಗುಂಡಿ ಆಗಿಬಿಟ್ಟಿತ್ತು. ಒಂದು ಟೈಮಲ್ಲಿ ಫುಲ್ ಒಂದು ಏನಾದರೂ ಒಂದು ಪೇಷಂಟ್ ಹೋಗ್ಲಿಕ್ಕೂ ಆಗಲ್ಲ, ಒಂದು ಗರ್ಭಿಣಿಯರು ಹೋದರೆ ಅಲ್ಲೇ ಡೆಲಿವರಿ ಆಗುವಂಥ ಪರಿಸ್ಥಿತಿ ಇತ್ತು. ಗಾಡಿ ಹೋಗುವಾಗ ಗಾಡಿ ಹಿಂಗೆ ಮಗ್ಚ್ತಾ ಇತ್ತು, ಮಗ್ಚುವಂಗೆ ಆಗ್ತಿತ್ತು. ನನ್ನ ಹಸ್ಬೆಂಡ್ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗುವಾಗ ನಂಗೆ ತುಂಬ ಭಯ ಆಗ್ತಿತ್ತು ಆಟೋದಲ್ಲಿ. ಆದರೆ ಈಗ ನಮ್ಮ ಮಂತರ್ಗೌಡ ಅವರು, ನಮ್ಮ ಜುಲೇಖಾನ್ ಜುಲೇಖಾಬಿ ಅವರು ಕೌನ್ಸಿಲರ್ ಆದಮೇಲೆ ಸ್ವಲ್ಪ ಹೇಳಿ ಮಾಡಿ ಸ್ವಲ್ಪ ಪ್ಯಾಚ್ ವರ್ಕ್ ಮಾಡಿದ್ದಾರೆ. ಮಳೆಗಾಲ ಕಳೆದ ಮೇಲೆ ಹೊಸ ರೋಡ್ ಮಾಡಿ ಕೊಡ್ತಾರೆ ಅಂತ ಹೇಳಿದ್ದಾರೆ. ಆಗ ಈಗ ನಿಜಕ್ಕೂ ಖುಷಿ ಆಗ್ತಿದೆ ನಮಗೆ, ಒಂದು ಸ್ವಲ್ಪ ಓಡಾಡಲಿಕ್ಕಾದರೂ ದಾರಿ ಆಗಿದೆ ಅಲ್ಲ ಅಂತ ಖುಷಿ ಆಗ್ತಿದೆ ಫ್ರೆಂಡ್ಸ್. ನೋಡಿ, ಎಲ್ಲ ಈ ಥರ ಗುಂಡಿ ಆಗಿದ್ದೆಲ್ಲ ಪ್ಯಾಚ್ ವರ್ಕ್ ಮಾಡಿದ್ದಾರೆ ಇದರಲ್ಲಿ ಕಾಂಕ್ರೀಟಿಂದ. ಎಷ್ಟು ವೆಹಿಕಲ್ಸ್ ಹೋಗ್ತಾಯಿದೆ, ಆದರೂ ಸಹ ಒಂದು ಭಯನೇ ನಮ್ಮ ಏರಿಯಾ. ಬಿದ್ದರೆ ಕೆಳಗೆ ಗುಂಡಿಗೆ ಬೀಳಬೇಕು. ಮಂಗಳೂರು ರೋಡ್ ಕೆಳಗಡೆ ನೋಡಿ ಎಂಥ ಸೀನರಿ ಗೊತ್ತಾ ನಮ್ಮ ಏರಿಯಾ. ನೋಡುವಾಗ ಅಷ್ಟೊಂದು ಅದ್ಭುತ ನಮ್ಮ ಏರಿಯಾ. ನೋಡಿ ಎಷ್ಟು ದೊಡ್ಡ ಗುಡ್ಡಿಂದೆಲ್ಲ ಪ್ಯಾಚ್ ಪ್ಯಾಚ್ ಮಾಡಿದ್ದಾರೆ. ದೊಡ್ಡ ದೊಡ್ಡ ಗುಂಡಿ ಇತ್ತು, ಎಲ್ಲನ ಪ್ಯಾಚ್ ಮಾಡಿದ್ದಾರೆ. ನೋಡಿ ಮುಂದೆ ಹೋದರೆ ನೋಡಿ ಗೊತ್ತಾಗುತ್ತೆ ನಿಮಗೆ ಎಂಥ ಸೀನರಿ ಇದೆ ಗೊತ್ತಾ ಫ್ರೆಂಡ್ಸ್ ಇಲ್ಲಿ. ಅಷ್ಟು ಚಂದ ನಮ್ಮ ಇಂದಿರಾನಗರ ಒಂದು ಸ್ವರ್ಗ ಅಂತಲೇ ಹೇಳ್ಬೋದು. ಯಾಕಂದರೆ ನಾವು ರಾಜ ಸಿಟಿಯಿಂದ ಡೌನ್ ನಮ್ಮ ಏರಿಯಾ. ಹೋಗುವಾಗ ಅಲ್ಲಿ ಅಷ್ಟೊಂದು ಇದು ಕಾಣ್ತದೆ ಬೆಟ್ಟ, ಒಂದು ಬೆಟ್ಟಕ್ಕಿಂತ ಒಂದು ಬೆಟ್ಟಗಳು ಹಂಗೆ ಕಾಣ್ತದೆ. ನೋಡಿ ನೀವು ಸಹ ನಿಮಗೆ ಗೊತ್ತಾಗ್ತದೆ. ನೋಡಿ ಸ್ನೇಹಿತರೆ, ಎಷ್ಟು ಚಂದ ಅಂತ ನೋಡುವಾಗ ಅಂತ ಒಂದು ಬೇಜಾರಿದ್ರೂ ಸಹ ಇಲ್ಲಿ ಬಂದು ಕಳೆದ್ರೆ ಸಾಕು. ನೋಡಿ ಎಷ್ಟು ಚಂದ ಬೆಟ್ಟಗಳು ಅಂತ ನೋಡಿ, ನೀವೇ ನೋಡಿ. ಆದರೆ ನಮಗೆ ಅದರ ಬೆಲೆ ಗೊತ್ತಿರಲ್ಲ, ಹೊರಗಿಂದ ಬಂದವರು ಅದನ್ನ ಎಷ್ಟು ಇದು ಇಷ್ಟಪಡ್ತಾರೆ ಗೊತ್ತಾ. ನೋಡಿ ಅಷ್ಟು ಚಂದ ನಮ್ಮ ಏರಿಯಾ. ನಿಂತುಬಿಟ್ಟು ವಿಡಿಯೋ ಮಾಡಲಿಕ್ಕೆ, ಫೋಟೋ ತೆಗಿಲಿಕ್ಕೆಲ್ಲ ಅಷ್ಟು ಚಂದ. ನಿಮಗೇನೆ ನೋಡುವಾಗ ಖುಷಿ ಆಗ್ಬೋದು ನೋಡಿ ಎಷ್ಟು ಚಂದ ಅಂತ. ಏನೇ ಕಷ್ಟ ಬಂದರೂ ಸ್ವಲ್ಪ ಹೊತ್ತು ಬಂದು ಅಲ್ಲಿ ನಿಂತ್ಕೊಂಡು ಸುಮ್ಮನೆ ಒಂದು ಸೀನರಿ ನೋಡಿದರೆ ಸಾಕು, ನಮಗೆ ಮನಸ್ಸಿಗೆ ಅಷ್ಟು ಖುಷಿಯಾಗುತ್ತೆ. ನೋಡಿ ಫ್ರೆಂಡ್ಸ್, ಇದು ಪಾಪ ಜುಲೇಖಾಬಿ ಅವರು ತುಂಬ ಆಗಾಗ ಮಂತರ್ಗೌಡ ಸಿಕ್ಕಿದಾಗ ಸಿಕ್ಕಿದಾಗ ಹೇಳಿ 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 ಅವ್ರನ್ನ ಕರ್ಕೊಬಂದು ನಮ್ಮ ಏರಿಯಾನ ತೋರಿಸಿ ಈ ಥರ ಆಗಿದೆ. ಅವರು ಒಂದು ಕೌನ್ಸಿಲರ್ ಆಗಿದ್ದಕ್ಕೆ ನಮಗೊಂದು ರೋಡು ಪ್ಯಾಚ್ ವರ್ಕ್ ಆದರೂ ಆಯಿತು. ಇಲ್ಲದಿದ್ದರೆ ನಾವು ತುಂಬ ಲಾಂಗಾಗಿ ಬರ್ತಿದ್ದೆ, ಈ ರೋಡಿಂದ ಬರೋಕ್ಕೆ ಆಗ್ತಿತ್ತಿಲ್ಲ ಫ್ರೆಂಡ್ಸ್. ಅವರಿಗೆ ತುಂಬ thanks ಹೇಳಬೇಕು ಜುಲೇಖಾಬಿ ಅವರಿಗೆ. ಆಗಾಗ ಮಂತರ್ಗೌಡರ ಹತ್ರ ಹೇಳಿ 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 ಸ್ವಲ್ಪ ಅವರು ಬಂದು ನೋಡುವಾಗ ಅವರಿಗೇ ಹೊಟ್ಟೆ ಉರಿತು ಅನಿಸುತ್ತೆ. ಆಗ ನಮ್ಮ ಏರಿಯಾನ ನೋಡಿ ಸ್ವಲ್ಪ ಪ್ಯಾಚ್ ವರ್ಕೆಲ್ಲ ಮಾಡಿಕೊಟ್ರು. ಮಳೆ ಕಳೆದಂಗೆ ಹೊಸ ರೋಡ್ ಮಾಡಿಕೊಡ್ತಾರೆ ಅಂತ ಹೇಳಿದ್ದಾರೆ. ನೋಡಿದ್ರಲ್ಲ, ನೋಡಿ ಎಂಥ ಚಂದ ನಮ್ಮ ಏರಿಯಾ. ನಿನ್ನೆ ಅಂತೂ ಫುಲ್ ಮಳೆ, ಮಳೆಯಲ್ಲಿ ಫುಲ್ ಚಂಡಿ ನಾನು. ಎಂಥ ಗೌಜಿ ನೋಡಿ ಸೀನರಿ, ನೀವೇ ನೋಡುವಾಗ ಗೊತ್ತಾಗುತ್ತೆ. Thank you friends, ನನ್ನ ವಿಡಿಯೋ ನೋಡಿದ್ದಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. Bye, love you.